ಇವನು ಅವನು ನನಗೇನು ಬದುಕೋಕ್ಕಾಗೋದಿಲ್ಲತ್ತ ಮಾಡ್ಯಾರ, ನನಗೆ ಮನೆಯಿಂದ ಹೊರಗೆ ಹಾಕ್ತಾರ ಮಕ್ಕಳು. ಹಾಕ್ಲಿ ಹಾಕ್ಲಿ, ನಾನು ಬದುಕ್ತೀನಿ, ಹೆಂಗೆ ಬದುಕ್ತೀನಿ ಅಂತ ತೋರಿಸ್ತೀನಿ. ಹಾಂ.
ಅಲ್ಲ, ಇವನ್ಕ ನಂಬಿಕೊಂಡು ಇರೋದೊಂದು ಮನಿ ಮಾರಿಕಿಶಿಂದ್ರ ಇವನ್ ಹಿಂದೆ ಬಂದ ಬೆನ್ ಹತ್ಕೊಂಡು ಈಗ ನೋಡಿದ್ರೆ ಬೀದಿಗೆ ಬಂದಿಂದ್ರ ಪರಿಸ್ಥಿತಿ ಬತ್ತಲ್ಲ ಇವ ನನಗೆ. ಅಲ್ಲ, ನಾ ಏನು ಅನ್ಕೊಂಡು ಈ ಮನಿ ಬಂದು ಸೇರ್ಕೊಂಡ್ರ ಇವ್ರು ನನಗೆ ಮನಿ ಬಿಟ್ಟು ಹೊರಗೆ ಹಾಕ್ಬಿಟ್ರಲ್ಲ. ಅಲ್ಲಿ ಇವಾಗ ಎಲ್ಲಿ ಹೋಗೋದು, ಏನು ಮಾಡೋದು ನಾನು?
ಕಲ್ಲು, ನೀ ಏನು ಕಾಳಜಿ ಮಾಡಬೇಡ ಕಲ್ಲು, ನಿನಗೆ ನಾ ರಾಣಿ ಹಂಗೆ ನೋಡ್ಕೋತೀನಿ ಕಲ್ಲು.
ಅಲ್ರಿ, ಬರೀ ಬಾಯಿ ಮಾತಿಗೆ ರಾಣಿ ಹೆಂಗ್ ನೋಡ್ಕೋತೀನಿ ರಾಣಿ ಹೆಂಗ್ ನೋಡ್ಕೋತೀನಿ ಅಂದ್ರೆ, ಅಲ್ಲ ಫಸ್ಟ್ ನಾವು ಇರಾಕ ಈಗ ಮನಿ ಎಲ್ಲ ಐತಿ ಅದು ಹೇಳ್ರಿ. ಅಲ್ಲ, ಎಲ್ಲಿಗೆ ಹೋಗೋಣ ನಾವೀಗ?
ಅವನು ಎಲ್ಲಿಗೆ ಹೋಗುದು ಅದ ಚಿಂತೆ ಮಾಡಕತ್ತೀನಿ ನಾನು. ಅಲ್ಲ ಕಲ್ಲು, ನಿನ್ನ ಮನೆಗೆ ಹೋಗೋಣಂತ ಬಾ.
ನನ್ನ ಮನಿ ಎಲ್ಲೈತಿ? ನನ್ನ ಮನಿ ಅಲ್ಲ ಇರೋದೊಂದು ಮನಿ, ನಿಮ್ಮ ಮನಿ ಬಂದಿನ ಅಂತ ಹೇಳ್ಕಿಶಿಂದ್ರ ಅದನ್ನು ಮಾರಿನಿ. ಈಗ ನನ್ನ ಮನೆಗೆ ಹೋಗೋಣ ಅಂದ್ರೆ ಎಲ್ಲಿ ಹೋಗೋಣ ಮನೆಗೆ?
ಇವನು ಅವನು ಹೌದಲ್ಲ, ನೆನಪ ಹೋಗೈತೆ ನೋಡು ನನಗೆ. ಅಲ್ಲ ಕಲ್ಲು, ಮತ್ತೀಗ ಹೆಂಗೆ ಮಾಡುದಾ?
ಅಲ್ಲ, ಹೆಂಗ್ ಮಾಡೋದತ್ತ ನನಗೆ ಕೇಳಿದ್ರೆ ನಾ ಏನ್ರಿ ಮಾಡಿ? ಅಲ್ಲ, ನೀವು ಹೇಳ್ಬೇಕಿಲ್ಲ ನಿಮ್ಮ ಹೋಗ ಹೋಗುದಿಲ್ಲ ಅಂತ ಹೇಳ್ಕಿಶಿಂದ್ರ ಅಲ್ಲೇ ಕುಂದ್ರದ್ ಬಿಟ್ಟು ಅವ್ರು ಹೋಗಂದ್ ಕೂಡಲೇ ಬಂದ್ಬಿಟ್ರಿ ಮನಿ ಬಿಟ್ಟು ಹೊರಗೆ ಗಸ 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 ಅಂತ ಹೇಳಿ. ಅಲ್ಲಿ ಎಲ್ಲಿ ಹೋಗುದು ಏನ್ ಮಾಡೋದು ವಿಚಾರ ಮಾಡ್ರಿ ಒಂದಿಟ್ಟು.
ಏ ಕಲ್ಲು, ತಿಳಿಯಲಾಗೈತೆ, ಎಲ್ಲಿ ಹೋಗುದತ್ತ, ಏನು ಮಾಡುದು ಅರ್ಥ ಆಗಲ್ಲಾಗೈತೆ ನನಗೂ. ಬಾ ನೋಡೋಣ, ಹೆಂಗಾರ ಮಾಡೋಣ, ಏನಾರ ಮಾಡೋಣ.
ರೀ, ಏನಾರ ಮಾಡೋಣ ಹೆಂಗಾರ ಮಾಡೋಣ ಅನ್ನಕ ಇನ್ನೂ ಒಂದು ತಿಂಗಳಿಲ್ಲ. ಆ ನಾವು ಈಗ ಆಲ್ರೆಡಿ ಬೀದಿನ್ಯಾಗ ಬಂದು ನಿಂತೀವಿ ಇಲ್ಲಿ. ಆ, ನಿಮ್ಮವ್ವ, ನಿನ್ನ ಹೆಂಡತಿ, ನಿನ್ನ ಮಗಳು ಮೂವರು ಸೇರಿ ನಮಗೆ ಮನಿ ಬಿಟ್ಟು ಹೊರಗೆ ಹಾಕ್ಯಾರ. ಈಗ ರಸ್ತಾದಾಗ ಬಂದು ನಿಂತೀವಿ. ಇನ್ನು ಈಗ ವಿಚಾರ ಮಾಡ್ಲಾರ್ದ ಇನ್ನು ಯಾವಾಗ ವಿಚಾರ ಮಾಡೋರು ನೀವು? ನೋಡ್ರಿ, ಈಗ ಇರೋದು ಒಂದಾ ದಾರಿ.
ಒಂದ ದಾರಿ ಏನ ಕಲ್ಲೋದು?
ಆ ನಿಮ್ಮ ತಂಗಿ ಗಿರ್ಜವನಂತಕ್ ಹೋಗೋಣಂತ ನಡ್ರಿ.
ಏ ಕಲ್ಲು, ನೀ ಆ ಗಿರ್ಜವನ್ ಹೆಸರು ಎತ್ತಕ್ಕೆ ಹೋಗ್ಬೇಡ. ಅಲ್ಲ, ಆಕಿ ಮಾಡಿದ ಮೋಸ ನನಗೆ ಇನ್ನೂ ಕಣ್ಣು ಮುಂದೆ ಕಟ್ಟದಂಗೈತಿ. ನಾ ಯಾವ ಕಾರಣಕ್ಕೂ ಆಕಿನ ಮನೆಗೆ ಬರುದಿಲ್ಲ, ಆಕಿನ ಸವಾಸ ನನಗೆ ಬೇಡ, ನಾ ಬರುದಿಲ್ಲ.
ಇಲ್ಲಿ ಕೇಳ್ರಿ ಇಲ್ಲಿ. ಅಲ್ಲ, ಆಕಿ ಏನ್ ನಿಮಗೆ ಅಂತ ಮೋಸ ಮಾಡ್ಯಾಳ? ಅಲ್ಲ, ಆಕಿ ನಾಸ್ತಿ ಆಕಿ ತಗೊಂಡಾಳ, ಮೋಸ ಮಾಡ್ಲಕ್ಕ ಆಕೆ ನಿಮ್ಗೆ ಏನೇನು ಏನಾರ ಮಾಡ್ಯಾಳನ? ಈಗ ನಿಮ್ಮವ್ವ, ನಿನ್ನ ಹೆಂಡತಿ, ನಿಮ್ಮ ಮಗಳು ಎಲ್ಲಾರು ಸೇರಿ ಮನಿಯಿಂದ ಹೊರಗೆ ಹಾಕಿದ್ರಲ್ಲ, ಇದು ನಿಮಗೆ ಮೋಸ ಅಂತ ಅನ್ಸಲಾಗೈತೇನ?
ನೋಡಕಲ್ಲು, ನೀ ಏನಾರ ಹೇಳು, ನಾ ಆಕಿನ ಮನೆಗೆ ಬರುದಿಲ್ಲ ಅಂದ್ರೆ ಬರುದಿಲ್ಲ.
ನೋಡ್ರಿ, ಬರುದಿಲ್ಲ ಅಂತಂದ್ರೆ ಇಲ್ಲ ಬೀದಾಗ ಕುಂದ್ರಬೇಕಾಕೈತಿ ನಾನು ನೀವು ಇಬ್ರು ಕುಡ್ಕಿಸಿಂದ್ರ. ಹಾ, ಅಲ್ಲ, ಗಿರ್ಜಾವ ಎಟ್ಟು ಒಳ್ಳೆ ಕಳತ ನನಗೆ ಗೊತ್ತೈತಿ. ನೀವು ಸುಮ್ಮ ಬರ್ರಿ. ಆಕಿನಂತಕ್ ಹೋಗಿ ಸಹಾಯ ಕೇಳಿದ್ರೆ ಆಕಿ ಮಾಡ್ತಾಳ. ಇವ್ರು ಯಾರು ಆಗುದಿಲ್ಲ ನಮಗ, ನಮಗ ಆಗುದ ಗಿರ್ಜಾ ಒಬ್ಬಕಿನೇ ಈಗ. ಹ್ಮ್ ನಾನು ಈ ಮನೆಗೆ ಬರಕ್ ಕಾರಣನ ಆಕಿನ ಇದ್ದಾಳ. ಮತ್ತೆ ಆಕಿ ಇವಾಗ ನಮಗ ಮಾಡಂಗಿಲ್ಲ, ಏನು ಆಸರ ಆಗಂಗಿಲ್ಲ ತಿಳ್ಕೊಂಡ್ರನ? ಆಕಿ ಆಗ ಅಕ್ಕಳ ಸುಮ್ಮ ನಡೀರಿ ಆಕಿನ ಜೊತೆ. ಆಕಿನ ಜೊತೆ ನಾವು ಇವು ಇರೋಣಂತ, ಆಕಿನ ಮನೆಗೆ ಜಾಗ ಕೊಡ್ತಾಳ, ಇರೋಣಂತ. ಆರಾಮಾಗಿರ್ಲಕ್ಕ ಒಂದ್ ಜಾಗ ಆದ್ರೆ ಸಾಕಿಲ್ಲ ನಮಗೀಗ.
ಹ್ಞೂ ಆತ ಆತ್ ತಗೋ, ನೀ ಇಟ್ಟು ಹೇಳಕತ್ತಿ ಅಂತ ಬರ್ತೀನಿ. ನಾ ಮಾತ್ರ ಆಕಿಗೇನು ಕೇಳೋದಿಲ್ಲ, ನಾ ಈಗ ಹೇಳೀನಿ.
ಆತಾತು, ನೀವೇನ್ ಕೇಳ್ಬೇಡ್ರಿ. ನಿಮ್ಮನ್ನ ನಂಬ್ಕೊಂಡು ಬಂದ ತಪ್ಪಿಗೆ ನಾನ ಕೇಳ್ತೀನಂತ ನಡೀರಿಗ.
ಹ್ಞೂ ಆತ್ ನಡಿ ಬಾ.
ಯವ್ವ, ಏನು ಅನ್ಕೊಂಡು ಬಂದೆ ನೋಡುವ ನಾರ ಇವನಾಗ. ಅಲ್ಲ, ಮಳ್ರಂಗ ಇವನ ಸುಮ್ಮನೆ ಒಪ್ಕೊಂಡು ಅನಿಸ್ತೈತಿ. ಸುಮ್ಮ ಇವನ್ ಬದಲು ಗಟ್ಟಿ ಶೆಟ್ಟಿನ ಒಪ್ಕೊಂಡಿದ್ರ ಏನೋ ಚಲೋ ಇರ್ತೈತೆ ಅಂತೀನಿ. ಯವ್ವ ತಾಯಿ, ಅಲ್ಲ ಈಗ ಹೋಗಿ ಆ ಗಿರ್ಜವನ್ ಮುಂದೆ ಬೇರೆ ನಾಟಕ ಮಾಡ್ಬೇಕು ನಾನು. ಆಕಿ ಏನು ಸುದ್ದಿ ಇಟ್ಕೋತಾಳ ಮನ್ಯಾಗ ಇಟ್ಕೊಂಡಿಲ್ಲ ಒಂದು ಗೊತ್ತಿಲ್ಲ. ಆಕಿ ಏನಾರ ಇಟ್ಕೊಳ್ಳಿಲ್ಲ ಅಂದ್ರೆ ಇನ್ನು ಯಾರು ಹುಡ್ಕೊಲ್ಲ ನಾನು.
ಕಲ್ಲು, ಏನ ಒದ್ರಕತ್ತಿಲ್ಲ?
ಏನಿಲ್ಲ, ಬರ್ರಿ.
ಗಿರ್ಜವ ಗಿರ್ಜವ ಗಿರ್ಜವ, ಅದೇ ನಮ್ಮ ಮನ್ಯಾಗ ಬಾ ಒಂದಿಟ್ಟು ಹೊರಗ.
ಅಯ್ಯಯ್ಯವ, ಯಾರ ನೀನ? ಅಲ್ಲ, ನೀ ಯಾಕೆ ಬಂದಿ? ಅಣ್ಣ, ನೀನು ಬಂದಿದಿ? ಅಲ್ಲ ಕಲವ, ನಮ್ಮ ಅಣ್ಣನ್ ಕರ್ಕೊಂಡ್ ಬಂದಿಲ್ಲ ನಮ್ಮ ಮನೆಗೆ, ಏನಾತ?
ಏಯವ್ವ ಏನು ಹೇಳೋ ಯವ್ವ ನಮ್ಮ ಕತಿ. ಅಲ್ಲ ಗಿರ್ಜವ, ಈಗ ನೀನ ನಮಗೆ ಆಸರ ಬೇಕು ನೋಡುವ ಯವ್ವ. ನೀ ಕೈ ಬಿಟ್ಟಂದ್ರ ನಾವಿಬ್ರು ಸತ್ತ ಹೋಗ್ಬೇಕೀಗ, ಹಂಗೈತಿ ನಮ್ಮ ಪರಿಸ್ಥಿತಿ.
ಏ ಏನಾಗೈತೆ ಹೇಳ, ಬಾಯ್ ಬಿಟ್ಟು ಸುಮ್ಮನೆ ಹಿಂಗ್ ಮಾತಾಡಿದ್ರೆ ನಂಗೆ ಏನ್ ಗೊತ್ತಾಗಬೇಕು? ಏನಾಗೈತಿ?
ಅಲ್ಲ ನೀ ಹೇಳ್ದಂಗ ಎಲ್ಲ ಮಾಡಿದ್ನವ, ಎಲ್ಲ ನಡೆದಿತ್ತು. ಆದ್ರ ನಿಮ್ಮ ಅಣ್ಣನ ಮಗಳ ಅದಾಳಲ್ಲಕ್ಕಿ ಸುಬ್ಬಿ ಅನ್ನವ ಗುನ್ನವ, ಆಕಿ ಬಂದ್ ಕೇಶಿಂದ್ರ ಇವತ್ತ ನಮ್ಮಿಬ್ರು ಮನೆ ಬಿಟ್ಟು ಹೊರಗೆ ಹಾಕಿ ಬಿಟ್ಲವ ಯವ್ವ.
ಏನು ಮನೆ ಬಿಟ್ಟು ಹೊರಗೆ ಹಾಕಿದ್ದು? ಅಲ್ಲ, ಅಕ್ಕಿ ಮನೆ ಬಿಟ್ಟು ಹೊರಗೆ ಹಾಕಿದ್ರೆ ನೀವ್ ಯಾಕೆ ಮನೆ ಬಿಟ್ಟು ಬಂದ್ರಿ? ಅಲ್ಲ, ಮನೆ ನಮ್ಮ ಅಣ್ಣಂದಲ್ಲ ಅದು?
ಯವ್ವ ಇಲ್ಲ ನಿಂತ ನೋಡಿ ಮಣ್ಣ ಕಾಲು ನಿಂತಂಗ. ಅಲ್ಲ ಅಲ್ಲಿ ಒಂದು ಮಾತು ಮಾತಾಡ್ಲಿಲ್ಲ. ಹ್ಞೂ ಆಕಿ ಬಂದು ಆಕಿನ ಮನೆ ಏನೋ ಆಕಿನ ಹೆಸರು ಐತಂತ ಆಕಿ ಕಟ್ಸಿದತ್ತ. ಅದಕ್ಕೆ ಮುಲಾಜಿಲ್ಲಾರ್ದಂಗ ಅಪ್ಪ ಅನ್ನೋದನ್ನು ನೋಡಿಲ್ಲ ಯವ್ವ, ತಾಯಿ ಹೊರಗೆ ಹಾಕಿ ಬಿಟ್ಲು.
ಅಲ್ಲ, ಮತ್ತ ನಮ್ಮವ್ವ ಬ್ಯಾಡ ಅನ್ಲಿಲ್ಲ ಮತ್ತ ಅಣ್ಣ ಮನೆ ಬಿಟ್ಟು ಬರುವಾಗ?
ಯವ್ವ ಇಟ್ಟೆಲ್ಲ ಆಗಕ್ಕೆ ಕಾರಣನ ನಿಮ್ಮವ್ವ, ನಿಮ್ಮವ್ವನ ಎತ್ತಿ ಕೊಟ್ಟಿದ್ದು.
ಅಲ್ಲ, ಮತ್ತೆ ಎಲ್ಲ ನನ್ನಂಗೆ ನಡ್ದೈತೆ ಅಂತ ಹೇಳಕತ್ತಿದ್ದೆ ಮನೆ ನೋಡಿದ್ರೆ, ಈಗ ನೋಡಿದ್ರೆ ಹಿಂಗ್ ಹೇಳಕತ್ತಿಲ್ಲ.
ಹ್ಞೂ ಯವ್ವ, ನಾನು ಹಂಗ ಅನ್ಕೊಂಡಿದ್ದೆ. ಆದ್ರೆ ಅವರು ನಮ್ಮ ಮುಂದೆ ಬೇಕಂತ ನಾಟಕ ಮಾಡ್ಯಾರ, ನಾಟಕ ಮಾಡಿ ನಮ್ಮನ್ನ ಮಳ ಮಾಡಿಟ್ರು.
ಏ ಯವ್ವ, ಇದು ಭಾರಿ ಆತಲ್ಲ. ಅಲ್ಲ, ಈ ಹೆಂಗಸನ್ ನಂಬ್ಕೊಂಡು ನಾನು ಐದು ಲಕ್ಷ ಕೊಡಕ್ ತಯಾರಾಗಿದ್ನಲ್ಲ ಯವ್ವ, ಏನ ಪುಣ್ಯ ಕೊಟ್ಟಿಲ್ಲ ಯವ್ವ, ಕೊಟ್ಟಿದ್ನಂದ್ರೆ ಹೋಗ್ತಿದ್ವಲ್ಲ ತಗ ಹೊಯ್ಕೋತ.
ಅದಕ್ಕರ ಗಿರ್ಜವ ನಿನ್ನ ಮನೆಗೆ ಹೋಗೋಣ ಬಾ ತಂದೆ, ನಿಮ್ಮ ಅಣ್ಣ ಬರೋದಿಲ್ಲ ಅಂದ ನಾನು ಜೋರಿ ಮಾಡಿ ಕರ್ಕೊಂಬಂದೀನಿ. ಈಗ ನೋಡುವ, ನಿನಗೆ ಹೆಂಗಿದ್ರು ನಿಮ್ಮ ಅಣ್ಣನ ಮೇಲೆ ಭಾಳ ಪ್ರೀತಿ ಐತಲ್ಲ, ಅದಕ್ಕೆ ನೀನ ಒಂದಿಟ್ಟು ಆಸರು ಕೊಡ್ತೀನಿ, ನಿನ್ನ ಮನೆಗೆ ಇದ್ರ ಆತತ ಬಂದಿವ ಯವ್ವ. ನೀ ಕೈ ಬಿಡ್ಬೇಡ ನೋಡಿ, ನೀ ಕೈ ಬಿಟ್ಟಂದ್ರೆ ಈಗ ನಾವು ಏನು ಮಾಡ್ಬೇಕು ನಮಗ ಗೊತ್ತಿಲ್ಲ.
ಅಯ್ಯವ್ವ, ಹೌದನ? ಹಂಗಾತನ? ಹ್ಮ್ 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 ಹ್ಮ್. ಅಲ್ಲ, ನೀ ಏನ್ ನೋಡಿದ್ರೆ ಹಿಂಗೆ ಹೇಳಕತ್ತೀಯವ, ಕೈ ಬಿಡ್ಬೇಡ ಕೈ ಬಿಡ್ಬೇಡ ಅಂದ್ರ ನಾ ಏನ್ ಮಾಡ್ಲಿ ಕಲ್ಲವ? ನನ್ನಂತಕ್ಕೂ ಏನಿಲ್ವಾ, ನನ್ನಂತಕರ ಏನೈತಿ ಹೇಳು. ನಾ ನೋಡ್ದಿಲ್ಲ ಮಾನ್ಯ ನೀ ಮನಿ ನಮ್ಮ ಮನೆಗೆ ಬಂದದ್ಕ ನಮ್ಮ ಅತ್ತಿ ಹೆಂಗೆ ಮಾತಾಡಿದ್ಲ ಅಂತ ಹೇಳಿ. ನಮ್ಮ ಮನ್ಯಾಗ ನಂದು ಏನೂ ನಡೆಯಲ್ಲ ಕಲ್ಲವ್ವ, ಎಲ್ಲ ನಮ್ಮ ಅತ್ತಿ ಕಾರ್ಬಾರ. ಈಗ ನನ್ನ ಸೊಸಿ ಬೇರೆ ಬಂದ್ಬಿಟ್ಟಾಳ, ಇನ್ನು ನಂದೇನು ನಡೆಯಂಗಿಲ್ಲ ನೋಡುವ.
ಕಲ್ಲು, ನಾ ಹೇಳಿದ್ನಿಲ್ಲ ಈಕಿ ನಂಬೇಡ ಅಂತ ಹೇಳ್ಕಿಶಿಂದ್ರ. ಈಕಿ ಯಾವತ್ತು ನಡುನ್ರ ಕೈ ಕೊಡಕೆನೆ ಅದಾಳಕಿ. ಈಕಿ ಅವಾಗ ನಮ್ದು ಆಸ್ತಿ ಮುಣುಗಿಸ್ಕೊಂಡಕ್ಕಾಳಕಿ. ಈಕಿ ನಮಗೆ ಆಸರು ಕೊಡ್ತಾಳೇನ? ಅಲ್ಲ, ನೀ ಎಂಥ ಹುಚ್ಚಿದೀದಿ, ಹೋಗಿ ಹೋಗಿ ಈಕಿ ನಂಬ್ಕೊಂಡಿದ್ದೇನ ನೀನು?
ಏನ ನೀ ಯಾವಾಗಿಂದ ಯಾವಾಗಾರ ಮಾತಾಡಕ್ ಹೋಗ್ಬೇಡ. ಅಲ್ಲ, ನಾ ಏನ್ ನಿನಗೆ ಮೋಸ ಮಾಡೀನಿ? ನನ್ನ ಪಾಲಿನ ಆಸ್ತಿ ನಾ ತಗೊಂಡಿನ ಅಟ್ಟ, ಅದ್ರಾಗ ಏನೈತಿ? ಅಲ್ಲ, ಇವಾಗ ನಿನಗೆ ಮನಿ ಬಿಟ್ಟು ಹೊರಗೆ ಹಾಕ್ಯಾರಲ್ಲ, ಇವಾಗನು ನೋಡು.
ನೀ ಒಂದಿಟ್ಟ ಸುಮ್ ಕುಂದಿರ್ತೇನೆ. ಅಲ್ಲ ನಾ ಮಾತಾಡಕತ್ತೀನಿ ಇಲ್ಲ, ಮತ್ತೆ ಏನು ನಡ್ಬರ್ಕ್ ಮಾತಾಡಕ್ ಬರ್ತಿ ಸುಮ್ಮನ. ಅಲ್ಲ ಈಕಿನೂ ಬಿಟ್ಲಂದ್ರೆ ಕೈ ಬಿಟ್ಲಂದ್ರೆ ಹೋಗ್ಬೇಕಾಕೈತಿ, ನಾವು ಹೇಳಕತ್ತೀನಿ ಆಗಳ ಹಿಡಿದು ಸುಮ್ ಕುಂದ್ರಿ ಸುಮ್ ಕುಂದ್ರ ಅಂತ ಹೇಳಿ. ಏ ಗಿರ್ಜವ್ವ ಹಂಗನಕ್ ಹೋಗ್ಬೇಡ ಯವ್ವ. ಅಲ್ಲ ನಿನ್ನ ನಂಬ್ಕೊಂಡು ಬಂದಿನಿ ನಾನು. ನಾನು ನಿಮ್ಮ ಅಣ್ಣಗ ನಿನ್ನ ಬಗ್ಗೆ ಭಾಳ ಹೇಳಿದ್ನೆ ಯವ್ವ. ನಿಮ್ಮ ತಂಗಿಗ ನಮ್ಮನ್ನ ಆಸರು ಅಕ್ಕಳ ನಮಗೆ ಹಿಡಿತಾಳತ್ತ ಅನ್ಕೊಂಡು ಬಂದೀವಿ, ಹಂಗೆ ಮಾಡಬೇಡ. ಈಗ ನೀನು ಬಿಟ್ಟಂದ್ರೆ ನಮ್ಗೆ ಯಾರು ಗತಿ ಇಲ್ಲ ನೋಡು. ಅಲ್ಲ ನಿಮ್ಮ ಅಣ್ಣನಂತಕ ಎರಡು ಎಕರೆ ಹೊಲ ಬಿಟ್ರೆ ಮತ್ತೇನೂ ಇಲ್ಲ. ನಾ ಬೇರೆ ನನ್ನ ಮನಿನೂ ಮಾರ್ಬಿಟ್ಟಿನಿ, ಈಗ ಎಲ್ಲಿ ಹೋಗುದು ಹೇಳ?
ಏನು ಎರಡು ಎಕರೆ ಹೊಲ ಐತಿ ಅಣ್ಣನ ಹೆಸ್ರಾಗ? ಹೌದನಾ? ಹ್ಮ್ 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 ಅಲ್ಲ, ಮೊದಲ ಹೇಳ್ಬೇಕಿಲ್ಲ ಮತ್ತ.
ಇವ ಏನು ಮಾಡೋದ ಇವ, ಅದು ಎರಡು ಎಕರೆ ಹೊಲ ಬಿಟ್ರೆ ಮತ್ತೇನಿಲ್ಲ ನಿಮ್ಮ ಅಣ್ಣನ ಹೆಸರ್ನಾಗ, ಎಲ್ಲ ನಿಮ್ಮ ಅವನ ಹೆಸರ್ನಾಗ, ನಿಮ್ಮ ಮೈನಿ ಹೆಸರ್ನಾಗ, ನಿಮ್ಮ ಅಣ್ಣನ ಮಕ್ಕಳ ಹೆಸರ್ನಾಗ ಐತೆತ್ತ. ಅದಕ್ಕೆ ಏನು ಮಾಡೋದು ಈ ಸದ್ಯಕ್ಕೆ ನಮ್ಗೆ ಇರಾಕ ಒಂದು ನೆಲೆ ಆದ್ರೆ ಸಾಕು, ಮುಂದೆ ಹೆಂಗಾರ ಮಾಡ್ಕೇಶಂದ್ರೆ ನಮ್ಗೆ ಬರ್ಬೇಕಾಗಿದ್ದೆಲ್ಲ ಇಸ್ಕೊಳಕ್ಕೆ ಬರ್ತೈತೆ ಅಂತ ಹೇಳಿ ವಿಚಾರ ಮಾಡೀನಿ. ಅದಕ್ಕೆ ನೀನ ಒಂದಿಟ್ಟು ಆಸರ ಆಗ್ಬೇಕು ನೋಡಿ ನಮಗೆ.
ಅಲ್ಲ, ಒಂದು ನಾಲ್ಕು ದಿನ ಇವ್ರಿಗೆ ಮನ್ಯಾಗ ಇಟ್ಕೊಂಡು ಅದೆರಡು ಎಕರೆ ಹೊಲ ಬರ್ಸ್ಕೊಂಡ್ಬಿಡ್ಲೇನ ಸುಮ್ಮ? ಅಯ್ಯವ್ವ, ಹೌದನ? ಆತ್ ತೋರ್ವಾ, ನನಗೂ ತವ್ರ ಮನಿ ಅಂತ ಯಾರು ಯಾರಿಲ್ಲ, ನಮ್ಮ ಅಣ್ಣರ ಅಕ್ಕನ ಆಸರ. ಆತು ಎಣ್ಣ, ಇಲ್ಲೇ ಇರಕತ್ತಿ ತೋರಪ್ಪ, ನನ್ನ ಮನೆಗೆ ಇರ್ರಿ, ನನ್ನ ಮನೆಗೆ ಉಣಂಗ್ ಉಂಡು ಇಲ್ಲೇ ತಿಂದು ಇರ್ರಿ. ಈಗ ಒಂದು ನಾಲ್ಕು ದಿನ ಇರ್ರಿ ನನ್ನ ಮನ್ಯಾಗ, ಆಮೇಲೆ ಬೇಕಾದ್ರೆ ನಿಮಗಂತ ಹೇಳಿ ಇಲ್ಲೇ ನಮ್ದೊಂದು ಬಾಡಿಗೆ ಮನೆ ಐತೆ, ಅಲ್ಲೇ ಖಾಲಿ ಮಾಡಿಸ್ಕೊಡ್ತೀನಿ ಅಂತ ಅಲ್ಲಿ ಇರಕತ್ತಿರತ್ತಿಬ್ರು.
ಯವ್ವ ಭಾಳ ಅಂದ್ರೆ ಭಾಳ ಉಪಕಾರ ಆತ್ ನೋಡ ನಿನ್ನ ಗಿರ್ಜವ್ವ, ನಿನ್ನ ನನಗೆ ಗೊತ್ತಿತ್ತು ನೀ ನನ್ನ ಕೈ ಬಿಡುದಿಲ್ಲ ಅಂತ ಹೇಳಿ. ಹ್ಞೂ ನೋಡ್ರಿ ನಾ ಹೇಳಿದ್ನಿಲ್ಲ, ಹ್ಞೂ ಗಿರ್ಜವ್ವನ ನಮಗೆ ಆಸರ ಆಗೋದಂತ ಹೇಳಿ ಕಿಶಿಂದ್ರ ನೋಡ್ರಿ ಈಗ ಆಕಿನ ಆಸರ ಆದ್ಲು, ನೀವು ಆಕಿಗ ಬೈಯಾಕತ್ತಿದ್ರಿ, ಈಗಾರ ಗೊತ್ತತ್ತಿಲ್ಲ ನಿಮಗೆ? ಹ್ಞೂ ಗಿರ್ಜವ್ವ ಚಲೋ ಆದಳ ಅಂತ ಹೇಳಿ ಕಿಶಿಂದ್ರ.
ಹ್ಞೂ ಹೌದು ಹೌದು ಕಲ್ಲು, ನೀ ಹೇಳಿದ ಕರೆ ಐತಿ ತಗೋ. ಹ್ಞೂ ಆತ್ ಬಾ ಗಿರ್ಜವ್ವ, ನೀನು ನೀ ಹೇಳ್ದಂಗೆ ಕೆದಾಲಕ್ ತಗೋ, ನಿನ್ನ ಮನ್ಯಾಗ ಇರ್ತೀವತ್ತ.
ಆತು ಅಣ್ಣ, ನೀ ಏನು ಕಾಳಜಿ ಮಾಡಬೇಡ, ಎಲ್ಲ ನಾನು ನೋಡ್ಕೋತೀನಿ ಅಂತ ಆತಿಲ್ಲ ಗಾ, ನೀ ಏನು ಕಾಳಜಿ ಮಾಡಬೇಡ, ನಿನಗೆ ಏನೇನು ಬರ್ಬೇಕೆಲ್ಲ ಇಸ್ಕೊಡ್ತೀನಿ ನಾನು, ನೀ ಏನು ಇದು ಮಾಡ್ಕೊಕ್ ಹೋಗ್ಬೇಡ. ಹ್ಞೂ ಕಲ್ಲೋಯ್ನಿ, ನೀನು ಏನು ಚಿಂತೆ ಮಾಡಬೇಡ ಆತಿಲ್ಲ, ನಾ ಇದೀನಿ, ಬರ್ರಿ ಮನ್ಯಾಗ ಬರ್ರಿ.
ಆತ್ವ ಯವ್ವ. ಅಲ್ಲ ಗಿರ್ಜವ್ವ, ಮಾನ್ಯ ನಿಮ್ಮ ಅತ್ತಿ ಬಂದು ಆಟೆಲ್ಲ ಬೈದ್ಲು, ಮತ್ತೆ ಈಗ ಏನಾರ ಅಲ್ಲಂದ್ರೆ ಏನು ಮಾಡೋದ?
ಯಾಕಂತ ಅಕ್ಕಿ ಏನಂತಾರ ಬರ್ರಿ ನೀವು. ಅಲ್ಲ, ಮನಿ ಏನು ಅಕ್ಕೇನೈತನ, ನಂದೈತೆ ಮನಿ. ಹಾಂ, ನನ್ನ ಇಷ್ಟ ಬಂದವ್ರಿಗೆ ಕರ್ಕೋತೀನಿ, ನನ್ನ ಇಷ್ಟ ಬಂದವ್ರಿಗೆ ಹೊರ ಹಾಕ್ತೀನಿ, ಯಾರಿಗೂ ಅಂಜಬೇಡ. ಎಣ್ಣ ನೀ ಬಾ, ನೀ ನೋಡಿಲೆ ಇದು ಮನಿ ನಿಂದ ಆತಿಕೋ, ಆರಾಮಾಗಿರು ನೋಡಿ, ಏನು ಕಾಳಜಿ ಮಾಡಬೇಡ ನೀ, ಆತಿಲ್ಲ?
ಆತು ಬಾ ಆತು.
ವೈನಿ ನಡಿ, ಒಳಗೆ ನಡಿ.
ಆತ್ ನಡಿವ, ಬರ್ತೀನಿ ನಡಿ. ನೋಡ್ರಿ ಗಿರ್ಜವ್ವ ಎಟ್ಟು ಒಳ್ಳೆ ಕಳ ಅಲ್ಲ, ಎಲ್ಲಾರು ಕೈ ಬಿಟ್ರು ಆಕಿ ಕೈ ಬಿಡಲಿಲ್ಲ ಮಗ. ಅದಕ್ಕೆ ಇನ್ನು ಮುಂದೆ ಹೆಂಗಾರ ಮಾಡಿ ಈಕಿನ ಮನ್ಯಾಗ ಜಂಡ ಉರೋಣಂತ ನಾವು, ಈಕಿನ ನಮಗೆ ಆಸರಕ್ಕಳ, ನೀನೇ ಗಿರ್ಜವ್ವ ನೀನೇ ಗಿರ್ಜವ್ವ ಅಂದ್ರಂದ್ರೆ ಆಕಿ ಹೆಂಗಾರ ಮಾಡಿ ನಮಗೆ ಆಸರಕ್ಕಳ.
ಹ್ಞೂ ಆತು ಆತು ತಗೋ ಕಲ್ಲು, ನೀ ಹೆಂಗೆ ಹೇಳ್ತಿ ಹಂಗೆ.
ಯವ್ವ ತಾಯಿ, ಏನು ಮಾಡಂಗ ಮಾಡ್ಲಿಕ್ಕೆ ಅನ್ಕೊಂಡಿದ್ದೆ, ಹೆಂಗಾರ ಮಾಡಿ ಒಂದಿಟ್ಟು ಉಸಿರಾಡಂಗೆ ಆಯ್ತು ಈಗ. ಈಕಿನ ಮನ್ಯಾಗ ಇದ್ದು ಎಟ್ಟತ್ತೆ ಎಟ್ಟಕ್ಕತೆ ಅಟ್ಟು ಈಕಿನ ಮನೆಗೆ ಇಟ್ಟು ದೋಚ್ಕೊಂಡು ಆಮೇಲೆ ಏನದಂದ್ರೆ ಇವನ್ ಮನ್ಯಾಗಿಂದು ಹೊಡ್ಕೋಬೇಕು, ಹೆಂಗಾರ ಮಾಡಿ ಒಟ್ಟು ಕಸ್ಕೊಳಮ್ಮ.